ಸೊ ಪ್ರಸ್ತುತ ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಹೊಸೂರು ಹೋಬಳಿ ಹೊಸೂರು ಗ್ರಾಮದಲ್ಲಿದ್ದೀವಿ. ಸೊ ನಮ್ಮ ರಮೇಶಣ್ಣವರು, ಸೊ ನಮ್ಮ ಸೀನಣ್ಣನವರ ಅಪ್ಪಟ ಅಭಿಮಾನಿ.
ಅಭಿಮಾನಿ.
ಸೊ ಸೀನಣ್ಣವರು ವಿಡಿಯೋ ನೋಡ್ತಿದ್ರೆ ನಿಮ್ಮ ಅಭಿಮಾನಿ ಇಲ್ಲೊಬ್ರು ಇದ್ದಾರೆ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು. ನೀವು ಹೆಂಗೆ ನೀರು ಹೇಳಿದ್ರು ಹೇಳಿ ಹೇಳಿ ರಮೇಶಣ್ಣ.
ಸೀನಣ್ಣವರು ಬಗ್ಗೆ ಇವರು ಧರಣೀಶ್ ಅವರು ಹೇಳಿದಾಗ ಅವರು ಅವ್ರಿಗೆ ಹೋಗಿ ಹೇಳ್ಬಿಡಿ, ಈ ಥರ ಬೆಳೀರಿ, ಯಾಕೆ ಬೆಳೆಯೋಕ್ಕೆ ಬರೋಕ್ಕಿಲ್ಲ ಅಂತ ಹೇಳಿದ್ರು. ಆಮೇಲೆ ಅವರು ಹೇಳಿದ ನೀರಿನ ಒಂದು ಎಕರೆಗೆ ಎಷ್ಟು ನೀರು ಮೇಂಟೈನ್ ಮಾಡ್ಬೋದು, ಎಷ್ಟು ಟೈಮ್ ಹೊಡಿಬೇಕು, ಎಷ್ಟು ಅತಿ ಹೆಚ್ಚು ಹೊಡಿಬಾರ್ದು, ಅದಕ್ಕೆ ತಕ್ಕಾಗಿ ನೀರು ಹೊಡಿಬೇಕು ಅಂತ ಹೇಳಿದಾಗ ಅದನ್ನ ನೀರನ್ನು ಫಾಲೋ ಮಾಡಿದೆ. ಬಟ್ ರಿಸಲ್ಟು ಅದ್ರ ಪಾಡಿಗೆ ಅದು ಬಂತು. ಆದರೆ ಇದು ಚೆನ್ನಾಗಿದೆ ಅಂತ ಹೇಳಿ ಧರಣೀಶ್ ಅವರು ಹೇಳಿದಾಗಲೇ ಗೊತ್ತಾಗಿದ್ದು ಇದು ಭಾಳ ಕ್ಲೀನಾಗಿ ಬಂದಿದೆ ಅಂತೇಳಿ.
ಹುಟ್ಟಾಣಿಕೆ ಹಂಗಾರೆ ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಿಲ್ವಾ 3 ವರ್ಷದಿಂದ?
ನನಗೆ ಅದೇನಾಗಿದೆ, ಇದು ಹೊಸ ಅನುಭವ ಆಗಿದೆ. ಈಗ ನಾನು ಹಿಂದೆ ಬೆಳೆದಿರೋದಕ್ಕೂ ಈಗ ಬೆಳೀತಾ ಇರೋದಕ್ಕೂ ಬೇರೆ ಬೇರೆ.
ಏನ್ ವ್ಯತ್ಯಾಸ ಕಾಣಿಸೈತೆ ನಿಮಗೆ?
ವ್ಯತ್ಯಾಸ ಏನಪ್ಪ ಅಂದರೆ ಹುಟ್ಟಾಣಿಕೆಯಲ್ಲಿ ಸ್ವಲ್ಪ ಸದೃಢವಾಗಿದೆ, ದಪ್ಪವಾಗಿ, ಮತ್ತು ಈ ಗರಿಗಳೆಲ್ಲ ಚೆನ್ನಾಗಿ ಸುಂದರವಾಗಿ ಬಂದವೆ. ಒಂದು ಹುಳ, ಪ್ರತಿ ವರ್ಷ ಹುಳಗಳೆಲ್ಲ ಕಡ್ದು ಆ ಕಾಂಡನೇ ಇರ್ತಿರ್ಲಿಲ್ಲ. ಅಂಥದ್ರಲ್ಲಿ ಈ ವರ್ಷ ಯಾವುದೇ ಹುಳಗಳು ಸಹ ಅಟ್ಯಾಕ್ ಆಗಿಲ್ಲ.
ಹುಳಕ್ಕೇನಾರು ಔಷಧಿ ಕೊಟ್ಟಿದ್ರಾ?
ಏನಿಲ್ಲ. ನೀವು ಏನು ಬೀಜೋಪಚಾರ ಸಮೃದ್ಧಿದ್ದು ಹೇಳಿದಾಗ ಆ ಮೆಡಿಸಿನ್ ಬಿಟ್ಟರೆ ಏನೂ ಹಾಕಿಲ್ಲ.
ಕೆಲ ಜೀವಾಣು ಗೊಬ್ಬರ ಕೊಟ್ಟಿದ್ದೀರಾ?
ಹಾಂ.
ಜೀವಾಣು ಗೊಬ್ಬರ ಕೊಟ್ಟಿರೋದ್ರಿಂದ ಎಲ್ಲೂ ಸಹ ಹುಳ ಹೊಡೆದಿಲ್ಲ. ಯಾಕೆಂದ್ರೆ ಅದರ ಪೆಸಿಲೋಮೈಸಿಸ್ ಇತ್ತು ಮತ್ತೆ ಮೆಟರೈಸಿಯಂ ಇತ್ತು, ಎರಡೂ ಸಹ ಜೀವಾಣು ಗೊಬ್ಬರಗಳಲ್ಲಿ ಆ್ಯಡ್ ಮಾಡಿಸಿದ್ದು. ಸೊ ಹೇಳಿರೋ ಮೆಥಡ್ ಪ್ರಕಾರ ಇವ್ರದ್ದು ಅಷ್ಟೇ, ಸೋಮಣ್ಣ ಅವ್ರದ್ದು ಅಷ್ಟೇ, ಮತ್ತು ನಮ್ಮ ನಾಯಕ್ ಸರ್ದು ಅಷ್ಟೇ, ಜೀವಾಣು ಗೊಬ್ಬರ ಯಾರ್ಯಾರು ಉಪಯೋಗಿಸಿದಾರೆ ಅವ್ರದ್ದು ಯಾರ್ದು ಹುಳುಗಳಿಲ್ಲ. ಸೊ ಈಗ ನಿಮಗೆ ರಿಸಲ್ಟು ಓಕೆ ಆಗಿದೆ ಹುಟ್ಟಾಣಿಕೆ.
ಹೌದು.
ಸೊ ಇವತ್ತು ನಾವು ಬಂದಿದ್ದಕ್ಕೆ ನಿಮಗೆ ರಿಸಲ್ಟ್ ಓಕೆ ಹಾಕಿರೋದ್ರಿಂದ ಏನದು ಚೀಟಿ ಬುಕ್ ಎಲ್ಲ ಇಟ್ಕೊಂಡಿದ್ದೀರಲ್ಲ?
ಹೌದು. ಇದು ನನ್ನ ಇದು ನಂತರ ಈಗ ಮುಂದಿನ ಯಾವ್ಯಾವ ಡ್ರೆಂಚಿಂಗ್ ಮಾಡಬೇಕು, ಯಾವ್ಯಾವ ಸ್ಪ್ರೇ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇವ್ರ ಹತ್ರ ಕೇಳಿದಾಗ ಇವ್ರು ಬಂದು ನಮಗೆ ಇಂತಿಂಥದ್ದು ಹಾಕಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವು ಬಿಲ್ ಹಾಕ್ಸ್ಕೊಂಡಿದ್ದೀವಿ.
ಬಿಲ್ ಹಾಕಿ ಬುಕ್ ಮಾಡಿದ್ದಾರೆ. ಸೊ ಈ ಪೂರ್ತಿ ಅವರ ಬೆಳೆಗೆ ಎಷ್ಟು ಸ್ಪ್ರೇ, ಎಷ್ಟು ಡ್ರೆಂಚಿಂಗ್ಗಳು ಬೇಕು, ಒಂದು ಸತಿ ಪ್ಯಾಕೇಜಿಂಗ್ ಸಿಸ್ಟಮಲ್ಲಿ ಬುಕ್ ಮಾಡಿರೋದ್ರಿಂದ ಅವರಿಗೆ ಡಿಸ್ಕೌಂಟಲ್ಲಿ ಬರ್ತಾ ಇದೆ ಎಲ್ಲ. ಸೊ ನಿಮಗೂ ಅಷ್ಟೇ, ಪ್ಯಾಕೇಜಿಂಗ್ ಸಿಸ್ಟಮಲ್ಲಿ ಬುಕ್ ಮಾಡಿದರೆ ಕರ್ನಾಟಕದ ಯಾವುದೇ ಭಾಗಕ್ಕೂ ಕಳಿಸ್ಲಿಕ್ಕೆ ನಮಗೂ ಸಹ ಉಪಯೋಗ ಆಗುತ್ತೆ. ಪೂರ್ತಿ ಅವ್ರ ಬೆಳೆಗೆ ಅವ್ರ ಹುಟ್ಟಾಣಿಕೆ ನೋಡಿ, ಅವ್ರ ಶುಂಠಿಯಲ್ಲಾದ ಬದಲಾವಣೆ ನೋಡಿಬಿಟ್ಟು ಸೊ ಬುಕ್ ಮಾಡಿದ್ದಾರೆ. ಸೊ ಕಾಣಿಸ್ಬೋದು, ಬುಕ್ ಮಾಡಿರೋದಕ್ಕೆ ಅಡ್ವಾನ್ಸ್ ರಿಸಿಪ್ಟ್ ಕೊಟ್ಟಿದ್ದೀವಿ. So booking slip. So result ಕಣ್ಣೆದ್ರಿಗೆ video ಮೊದಲಿಗಲೇ ಹಾಕಿದ್ದೀನಿ. ಸೊ ಹುಟ್ಟಾಣಿಕೆ ಎಷ್ಟು ದಿನ ಕಾಣಿಸ್ತಣ ಜನರಲ್ ಆಗಿ ನಿಮ್ದು ಹುಟ್ಟಾಣಿಕೆ ಇಲ್ಲಿ ಈ ಭಾಗದಲ್ಲಿ ಬತ್ತಿದ್ದು?
ನಮಗೆ ಒಂದು 15ರಿಂದ 20 ದಿನಕ್ಕೆ ಹುಟ್ಟಾಣಿಕೆ ಕಾಣಿಸ್ತು.
ಈ ಸತಿ?
ಈ ಸತಿ.
ಓಕೆ, ಸಲ ಸಲ?
ಅವಾಗೆಲ್ಲ ನಮ್ದು ಯಾವ ಒಂದು 2 ತಿಂಗಳಾಗುತ್ತೆ.
2 ತಿಂಗಳಾಗೋದು.
1.5, 2 ತಿಂಗಳು.
ಹಿಂಗೆ 45 ದಿನಕ್ಕೆ ಶುಂಠಿ ಯಾವ ಮಟ್ಟಕ್ಕೆ ಇರಬೇಕು? ಅಲ್ಲಿ 2 ತಿಂಗಳು ಶುಂಠಿನೂ ಐತೆ, 45 ದಿನ ಶುಂಠಿನೂ ಐತೆ.
ಹಾಂ, ಅದಕ್ಕೂ ನಮ್ದಕ್ಕೂ ವ್ಯತ್ಯಾಸ.
ವ್ಯತ್ಯಾಸನೇ ಇಲ್ಲ. 2 ತಿಂಗಳು ಶುಂಠಿನೂ ಅಲ್ಲೇ ಐತೆ, ಇವ್ರು 45 ದಿನ ಶುಂಠಿ, ಎರಡಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಆ ಮಟ್ಟಿಗೆ ಹುಟ್ಟಾಣಿಕೆ ಬಂದಿದೆ. ಮುಂದೆ ನಾನು ಹೇಳಿದ ಫಾಲೋ ಮಾಡಿ, ಸಕ್ಸಸ್ಫುಲಿ ಈ ವರ್ಷ ಶುಂಠಿ ಬೆಳಿತೀರಾ. ಶಿಕಾರಿಪುರ ಶಿವಮೊಗ್ಗದ ಭಾಗಕ್ಕೆ ನಿಮ್ಮದು ಬಿತ್ತನೆ ಶುಂಠಿ ಆಗುತ್ತೆ.
ಹೌದು.
ಸರಿ, ಬರ್ತೀವಿ.